ನಮಸ್ಕಾರ. ಈ ದಿನ ವಿಶೇಷವಾಗಿ ತುಮಕೂರು ಜಿಲ್ಲಾ ರಸ್ತೆ ಬದಿ ಬೀದಿ ವ್ಯಾಪಾರಿಗಳ ಒಂದು ಕಾರ್ಯಕ್ರಮ. ಏನಪ್ಪ ಇವತ್ತು ನಾವು ಲೈವ್ಗೆ ಬಂದಿರೋ ವಿಶೇಷ ಕಾರ್ಯಕ್ರಮ ಏನಪ್ಪ ಅಂದರೆ, ಕುಣಿಗಲ್ ಭಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳನ್ನ ಎತ್ತಿಸುವಂಥ ಒಂದು ಕಾರ್ಯಕ್ರಮ ಪುರಸಭೆ ಕಾರ್ಯಾಲಯ ಕುಣಿಗಲ್ ತುಮಕೂರು ಜಿಲ್ಲೆಗೆ ಸೇರ್ತದೆ. ಈ ಇದರಲ್ಲಿ ಇದು ಮಾಡಿದ್ದಾರೆ. ಈಗ already section two two six two one two three ಈ ರೀತಿ ಪುರಸಭೆ ನೀಡಿ ನೀಡಿರುವ ಆದೇಶ ಮೂವತ್ತೊಂದು ಒಂದು ಇಪ್ಪತ್ತೈದರ ಒಳಗಾಗಿ ಫುಟ್ಪಾತ್ ಸ್ವಯಂ ಪ್ರೇರಿತರಾಗಿ ಎಲ್ಲರೂ ಅವರವರ ಅಂಗಡಿಗಳನ್ನ ತೆಗಿಬೇಕು, ಇಲ್ಲಿ ನಾವು ವ್ಯಾಪಾರ ಮಾಡೋಕ್ಕೆ ಬಿಡಲ್ಲ ಅನ್ನೋ ಒಂದು ಮಾಹಿತಿ ನಮಗೆ ಪರ್ಸ್ನಲಾಗಿ ಬಂದಿರ್ತದೆ. ಇದು ಜಿಲ್ಲಾಧ್ಯಕ್ಷರು ಮುಖಾಂತರ, ಶಂಕರಪ್ಪ ಅವರ ಮುಖಾಂತರ ನಮಗೆ ಮಾಹಿತಿ ಬಂದಿರೋದ್ರಿಂದ ಇವತ್ತು ಕುಣಿಗಲ್ ಭಾಗದಲ್ಲಿ ಬಂದು ಅಂತ ತೊಂದರೆಗೆ ಸ್ಪಂದಿಸಬೇಕಾದಂಥ ಕೆಲಸನ ಜಿಲ್ಲಾಧ್ಯಕ್ಷರಾದ ಶಂಕರಪ್ಪ ಅವರು ಈ ಒಂದು ಮಾಹಿತಿನ ಎಲ್ಲರಿಗೂ ತಿಳಿಸ್ಬೇಕು ಅಂತ ನಾವು ರಾಜ್ಯ ಉಪಾಧ್ಯಕ್ಷರಾಗಿ ಈಗ ಅವ್ರಿಗೆ ಒಂದು ಮಾಹಿತಿ ಕೊಟ್ಟಂಥ ಈ ಕ್ಷಣದಲ್ಲಿ ಈಗ ಫೈನಲ್ ಡೇಟು ಅವರು ಪುರಸಭೆ ಇದರಿಂದ ಮೂವತ್ತೊಂದು ಒಂದು ಇಪ್ಪತ್ತೈದರೊಳಗಡೆಗೆ ಫುಟ್ಪಾತನ್ನು ಸ್ವಯಂ ಪ್ರೇರಿತರಾಗಿ ನೀವೆಲ್ಲ ತೆರವುಗೊಳಿಸ್ಬೇಕು ಅಂದ್ಬಿಟ್ಟು ಪುರಸಭೆ ಇದರಿಂದ ಇದಾಗಿದೆ. ಹಾಗಾಗಿ ಇದ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಪೂರ್ಣ ಸಹಕಾರ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಯ್ಯನವರ ಮಾರ್ಗದರ್ಶನದೊಂದಿಗೆ ಒಂದು ಮನವಿ ಪತ್ರನ ನಾವು ಇಪ್ಪತ್ತಾರನೇ ತಾರೀಕು ಡಾಕ್ಟರ್ ರಂಗನಾಥ್ ಅವ್ರಿಗೆ ಕೊಡೋಂಥ ಒಂದು ವ್ಯವಸ್ಥೆ ಕಾರ್ಯಕ್ರಮ ಹಮ್ಮಿಕೊತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಲಿ ರಸ್ತೆ ಬದಿ ವ್ಯಾಪಾರಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ರೀತಿಲಿ ನಾವು ಭಾನುವಾರ ಕಾರ್ಯಕ್ರಮ ಹಮ್ಮಿಕೋತಾ ಇದ್ದೀವಿ. ಇದು ರಾಜ್ಯಾಧ್ಯಕ್ಷರ ಗಮನಕ್ಕೂ ತಿಳಿಸುವಂಥ ಒಂದು ಕಾರ್ಯಕ್ರಮ. ಮತ್ತು ಈಗ ಕುಣಿಗಲ್ ಭಾಗದಲ್ಲಿ ಅಧ್ಯಕ್ಷರು ಇದಕ್ಕೆ ನಾವು ಮಾಹಿತಿ ಆಲ್ರೆಡಿ ಒಂದು ತಿಂಗಳಿಂದ ಕೊಟ್ಟಿದ್ದೀವಿ, ಮತ್ತು ಶಾಸಕರ ಗಮನಕ್ಕೂ ತಂದಿದ್ದೀವಿ. ಧನಂಜಯ ಅಂತ ಅವರು ಯಾವುದೇ ರೀತಿಯಾದಂಥ ಸ್ಪಂದಿಸ್ತಾ ಇಲ್ಲ. ಮತ್ತು ಖುದ್ದಾಗಿ ನಾನು ಬೆಂಗಳೂರಿಂದ ಎರಡು ಬಾರಿ ಇಲ್ಲಿ ಬಂದು ಮತ್ತೆ ನಮ್ಮ ರಸ್ತೆ ಬದಿ ವ್ಯಾಪಾರಿಗಳ ಕ್ಯಾಲೆಂಡ್ರನ್ನು ವಿತರಣೆ ಮಾಡಿದ್ದೀನಿ, ಅವ್ರ ಮುಖಾಂತರ ವಿತರಣೆ ಮಾಡಿಸಿದ್ದೀನಿ ಜಿಲ್ಲಾಧ್ಯಕ್ಷರ ಮುಖಾಂತರ. ಮತ್ತು ಯಾವುದೇ ರೀತಿ ನಾವು ಫೋನ್ ಕಾಲ್ ಮಾಡಿದಾಗ ಅವ್ರು ತೆಗಿತಾ ಇಲ್ಲ. ಇದು ರಾಜ್ಯಾಧ್ಯಕ್ಷರ ಗಮನಕ್ಕೆ ಒಂದು ಮಾಹಿತಿ ಕೊಡ್ತಾರೆ ಅಂತ ಒಂದು ವ್ಯವಸ್ಥೆ. ಮತ್ತು ಈಗ ನೋಡಿ, ಪುರಸಭೆ ಕಾರ್ಯಾಲಯದಿಂದ ಈ ಸೆಕ್ಷನ್ ಅಡಿಗಳಿಂದ ಇವ್ರಿಗೆ ಒತ್ತುವರಿ ಇದನ್ನು ತೆರವುಗೊಳಿಸಬೇಕು ಅನ್ನೋ ಒಂದು ಡೆಡ್ಲೈನ್ ಇದನ್ನು ಇಶ್ಯೂ ಮಾಡಿದ್ದಾರೆ. ಈ ಡೆಡ್ಲೈನ್ ಇಶ್ಯೂ ಆಗಿರೋದು ಜಿಲ್ಲಾಧ್ಯಕ್ಷರ ಮುಖಾಂತರ. ಈಗ ಅವರು ರಾಜ್ಯಾಧ್ಯಕ್ಷರು ಹೇಳಿದ್ರು ಧನಂಜಯ ಅವ್ರ ಮುಖಾಂತರ ಇದು ಮಾಡಿ ಅಂತ. ಆದರೆ ಧನಂಜಯ ಅವ್ರು ಯಾವುದೇ ಕಾರಣಕ್ಕೂ ನಮಗೆ ಸ್ಪಂದಿಸ್ತಾ ಇಲ್ಲ. ನೇರವಾಗಿ ನಾವು ಭಾನುವಾರ ಇದಕ್ಕೆ ಸ್ಪಂದಿಸೋಂಥ ಕೆಲಸ ಮಾಡ್ತಾ ಇದ್ದೀವಿ. ಎಮ್ ಎಲ್ ಎ ಅವ್ರನ್ನ ಭೇಟಿ ಮಾಡಿ ಒಂದು ಮನವಿ ಪತ್ರ ಕೊಡೋ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ತುಮಕೂರು ಜಿಲ್ಲಾ ವತಿಯಿಂದ, ಜಿಲ್ಲಾಧ್ಯಕ್ಷರ ಮುಖಾಂತರ. ಮತ್ತೆ ಇದು ರಾಜ್ಯ ಅಧ್ಯಕ್ಷರ ಗಮನಕ್ಕೂ ಸೋಮವಾರ ತಿಳಿಸಿ ಮುಂದಿನ ನಡಿಗೆ ಯಾವ ಕಡೆಗೆ ಅನ್ನುವ ಒಂದು ಟೈಟ್ಲ್ ಇಟ್ಕೊಂಡು ರಸ್ತೆ ಬದಿ ಬಡ ವ್ಯಾಪಾರಿಗಳಿಗೆ ನೀವು ತೆರವು ಮಾಡಿಸಿ ಅವ್ರಿಗೆ ಅವ್ರಿಗೆ ಆದಂಥ ಒಂದು ಜಾಗ ಕೊಡಿ ಅನ್ನೋ ಒಂದು ಉಗ್ರ ಹೋರಾಟ ಹಮ್ಮಿಕೊಬೇಕು ಅಂತಲೂ ರಾಜ್ಯಾಧ್ಯಕ್ಷರು ಮಾರ್ಗದರ್ಶನ ತಗೊಂಡು ಮುಂದಿನ ಕ್ರಮ ತಗೊಂತೀವಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಶೇಷವಾಗಿ ಈ ಕಾರ್ಯಕ್ರಮದ ಬಗ್ಗೆ ಒಂದು ಮಾಹಿತಿ ತಿಳಿಸ್ತಾ ಇದ್ದೀವಿ. ಮತ್ತೆ ಈಗ ಜಿಲ್ಲಾಧ್ಯಕ್ಷರು ಶಂಕರಪ್ಪ ಅವರಿಂದನೂ ಒಂದೆರಡು ಮಾತಾಡಬೇಕು ಅಂತ ಕೇಳ್ಕೊತಾರೆ.
ನೋಡಿ, ಇವತ್ತು ನಮ್ಮ ಕುಣಿಗಲ್ ಅಧ್ಯಕ್ಷರಿಗೆ ಸುಮಾರು ಸತಿ ಹೋಗಿ ಹೋಗಿ ನೀವು ಈ ಜಾಗಕ್ಕೆ ನಿಂತ್ಕೋಬೇಕು ಅಂತ ನಾವು ಕೇಳಿದ್ದೆ ಆಗದೆ ನಮ್ಮ ಉಸ್ತುವಾರಿ ಉಸ್ತುವಾರಿಗಿರುವಂಥ ಸೀನಪ್ಪರು ನಾವೆಲ್ಲ ಹೋಗಿ ಕೇಳಿದ್ದೀವಿ. ಅದು ಸಾಲದಕ್ಕೆ ನಾನು ಎಮ್ ಎಲ್ ಎ ಸಹ ಹೇಳಿದ್ದೀನಿ, ಇಲ್ಲಿ ಅಧ್ಯಕ್ಷರು ಯಾವತ್ತೂ ನಮಗೆ ಸಹಕಾರ ಕೊಡ್ತಾ ಇಲ್ಲ, ನೀವು ಹೇಳಿ ಅಂತಲೂ ಕೂಡ ಅವ್ರ ಗಮನಕ್ಕೂ ತಂದಿದ್ದೀವಿ. ಆದರೂ ಯಾವತ್ತೂ ನಮಗೆ ಬೆಂಬಲವಾಗಿ ನಿಂತ್ಕೋತಾ ಇಲ್ಲ. ನಾಳೆ ದಿನ ಬೀದಿ ಬದಿ ವ್ಯಾಪಾರದವ್ರಿಗೆ ಯಾರಿಗಾರ ಒಂದು ಹೆಚ್ಚು ಕಮ್ಮಿ ಆದಾಗ ತಾಲೂಕು ಲೆವೆಲ್ನಲ್ಲಿ ಜವಾಬ್ದಾರಿ ಯಾರು? ಇಲ್ಲ ಆಯಪ್ಪ ಜವಾಬ್ದಾರಿ ತಗೋಬೇಕು, ಇಲ್ಲ ನಮಗೆ ಬೇರೆಯವ್ರು ಕುಟ್ಕೊಳ್ಳಿ ಅಂತ ನಮಗೆ ಬರ್ಕೊಡ್ಬೇಕು ಅನ್ನೋದನ್ನು ನಾನು ನಿಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರು ಅವ್ರಿಗೂ ಸಹ ಇದನ್ನು ಗಮನಕ್ಕೆ ತಂದಿದ್ದೀನಿ. ನಾವು ಹೋಗಿ ತಿಳಿಸಿದ್ದೀವಿ, ನಮ್ಮ ಇದಕ್ಕೆ ಅವ್ರು ಬರ್ತಾ ಇಲ್ಲ, ನೀವು ಎಚ್ಚರಿಕೆ ಕೊಡಿ ತಿಳಿಸಿ ಅಂತಲೂ ಕೂಡ ಅವ್ರಿಗೂ ಹೇಳಿದ್ದೀವಿ. ಇದನ್ನು ಅಂತಿಮದಲ್ಲಿ ತಿರ್ಗಾ ಮತ್ತೆ ಹೇಳ್ತಾ ಇದ್ದೀನಿ, ನಾವು ಹೋಗಿ ಸರ್ವೆ ಮಾಡಿದಾಗ ನಮಗೊಂದು ಗೌರವ ಕೊಡಬೇಕು, ವ್ಯಾಪಾರ ಮಾಡೋಂಥವ್ರಿಗೆ ಬೆಂಬಲವಾಗಿ ನಿಂತ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ತಾ ಇದ್ದೀನಿ. ಇದನ್ನು ನಮ್ಮ ಉಸ್ತುವಾರಿ ಇರ್ತಕ್ಕಂಥ ನಮ್ಮ ಸೀನಪ್ಪರ ಮುಖಾಂತರವಾಗಿ ಇವತ್ತು ಗಮನಕ್ಕೆ ಬಂತು, ಅದನ್ನು ಅವರು ತಿಳಿಸಿ ಇದನ್ನು ಅವ್ರಿಗೆ ಎಚ್ಚರಿಕೆ ನಮ್ಮ ರಾಜ್ಯಾಧ್ಯಕ್ಷರು ಸಹ ಗಮನಕ್ಕೆ ತರ್ತಾ ಇದ್ದೀವಿ. ಅವ್ರ ಮುಖಾಂತರದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ನಾವೆಲ್ಲ ನಿಂತು ಇದನ್ನು ಕೆಲಸ ಮಾಡಬೇಕು ಅಂತೇಳಿ ನಿಮ್ಮ ಸಹಕಾರ ಕೋರ್ತಾ ಇದ್ದೀನಿ.
ಮತ್ತೆ ಇದು ರಾಜ್ಯ ಅಧ್ಯಕ್ಷರ ಗಮನಕ್ಕೂ ಸೋಮವಾರ ತಿಳಿಸಿ ಮುಂದಿನ ನಡಿಗೆ.